ಭುವನ್ ಒಬ್ಬ ತುಂಬ ಶ್ರೀಮಂತ ಮನೆತನದವನು. ಅವನಿಗೆ ನಾನು ಎನ್ನುವ ಅಹಂ ಜಾಸ್ತಿ ಇತ್ತು. ಅವನು ತನ್ನ ನಿರ್ಧಾರಗಳನ್ನು ಸ್ವತಃ ತಾನೇ ತೆಗೆದುಕೊಳ್ಳುತ್ತಿದ್ದ. ಅವನು ಯಾರ ಮಾತನ್ನು ಸಹ ಕೇಳುತ್ತಿರಲಿಲ್ಲ. ಅವನ ತಪ್ಪುಗಳನ್ನು ಯಾರಾದರೂ ಎತ್ತಿ ಹಿಡಿದರೆ ಅವನಿಗೆ ಒಂದು ಚೂರು ಇಷ್ಟವಾಗುತ್ತಿರಲಿಲ್ಲ. ಅವನು ಯಾವ ನಿರ್ಣಯವನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಅವನು ಹುಡುಗಿಯರನ್ನು ತುಂಬ ಆರಾಮವಾಗಿ ಬದಲಾಯಿಸುತ್ತಿದ್ದ. ಒಂದು ದಿನ ಅವನು ತನ್ನ ಹೊಸ ಗರ್ಲ್ಫ್ರೆಂಡ್ ಜೊತೆಗೆ ಹೋಟೆಲ್ಗೆ ಹೋದಾಗ ಅವನ ಜೀವನವೇ ಒಮ್ಮೆ ತಲೆಕೆಳಗಾಗಿ ಹೋಯಿತು. ಅವನ ನಿರ್ಧಾರಗಳು ತಪ್ಪಾಗಿದ್ದವು. ಅವನ ಕಣ್ಣ ಮುಂದೆ ಮಂಜು ಆವರಿಸಿತ್ತು. ಭುವನ್ ತನ್ನ ಹೊಸ ಗರ್ಲ್ಫ್ರೆಂಡ್ ರಾಶಿ ಜೊತೆ ಹೋಟೆಲ್ಗೆ ಹೋಗಿದ್ದ. ಅಲ್ಲಿ ಅವನ ಕಣ್ಣಿಗೆ ಬಿದ್ದ ಒಂದು ದೃಶ್ಯ ನೋಡಿ ಹೋದ ಜೀವ ಬಂದಂತಾಗಿತ್ತು. ಅದರ ಜೊತೆಗೆ ಚಿಂತೆ ಕೂಡ ಶುರುವಾಯಿತು. ತಲೆ ಮೇಲೆ ಕೈ ಇಟ್ಟುಕೊಂಡು ಅಲ್ಲೇ ಕುಸಿದು ಕುಳಿತ. ಆ ಹೋಟೆಲಲ್ಲಿ ಕೆಲವೇ ಕೆಲವು ಜನರಿದ್ದರು. ಅಲ್ಲಿ ಇದ್ದಕ್ಕಿದ್ದಂತೆ ಅವನ ಎದುರಿಗೆ ಬಂದ ಆ ಒಂದು ಹುಡುಗಿ, ಅವಳ ಹೆಸರು ಪ್ರೀತಿ. ಅವಳು ಅವನ ಮೊದಲ ಹೆಂಡತಿಯಾಗಿದ್ದಳು. ಅವಳು ಕೈಯಲ್ಲಿ ಟ್ರೇ ಹಿಡಿದುಕೊಂಡು ಹೋಟೆಲ್ಗೆ ಬಂದಿರುವ ಕಸ್ಟಮರ್ಗೆ ಸಪ್ಲೈ ಮಾಡುತ್ತಿದ್ದಳು. ಅವಳ ಪ್ರತಿ ಹೆಜ್ಜೆಯು ತುಂಬ ಹುಷಾರಾಗಿ ನಿಧಾನವಾಗಿ ಇಡುತ್ತಿದ್ದಳು. ಭುವನ್ ಗಾಬರಿಪಡಿಸಿದ ವಿಷಯವೇನೆಂದರೆ ಅವಳ ಬೆಳೆದ ಹೊಟ್ಟೆ. ಪ್ರೀತಿ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ. ಅವನು ಒಮ್ಮೆ ಅವಳನ್ನು ನೋಡಿ ಅವಳ ಕಣ್ಣುಗಳನ್ನು ನೋಡುತ್ತಿದ್ದ. ಆ ಕಣ್ಣುಗಳಲ್ಲಿ ಪೂರ್ತಿ ಖಾಲಿ ಖಾಲಿ. ಅವನು ಸೈಲೆಂಟಾಗಿ ಕುಳಿತುಕೊಂಡಿದ್ದ. ಇದು ಹೇಗೆ ಸಾಧ್ಯ? ಈ ಮಗು ನನ್ನದ ಅಥವಾ ಅವಳು ಬೇರೆ ಯಾರನ್ನಾದರೂ ಮದುವೆಯಾದಳಾ ಎಂಬ ಯೋಚನೆಯಲ್ಲಿ ಬಿದ್ದ. ಅವನ ಈ ಮಾತುಗಳು ಅವನ ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಮಾಡಿದವು. ಆಗ ಭುವನ್ ಏನಾಯಿತು ಎಂದು ಕೇಳಿದಳು ಅವನ ಗರ್ಲ್ಫ್ರೆಂಡ್ ರಾಶಿ. ಆಗ ಅವನು ಭಾವೋದ್ವೇಗದಿಂದ ಅವಳು ನನ್ನ ಹೆಂಡತಿ ಎಂದು ಹೇಳುತ್ತಾನೆ. ತುಂಬ ಆಶ್ಚರ್ಯಕರವಾಗಿ ಅವಳನ್ನೇ ನೋಡುತ್ತಿದ್ದಳು ರಾಶಿ. ಆದರೆ ಏನೂ ಮಾತನಾಡಲಿಲ್ಲ. ಮೌನವಾಗಿಯೇ ಕುಳಿತಿದ್ದಳು. ಕೆಲವು ಕ್ಷಣ ಅವನು ಸೈಲೆಂಟಾಗಿ ಕುಳಿತಿದ್ದ. ಭುವನ್ ನಂತರ ನಿಧಾನವಾಗಿ ಪ್ರೀತಿಯ ಕಡೆ ಹೆಜ್ಜೆ ಹಾಕಿದ. ಪ್ರೀತಿ ಕೌಂಟರ್ ಬಳಿ ನಿಂತುಕೊಂಡು ಒಬ್ಬ ಕಸ್ಟಮರ್ ಜೊತೆ ಮಾತನಾಡುತ್ತಿದ್ದಳು. ಭುವನ್ ಅವಳ ಹತ್ತಿರ ಬರುವುದನ್ನು ಗಮನಿಸಿದ ಅವಳು ಮುಖವನ್ನು ತುಂಬ ಕೋಪದಿಂದ ಇಟ್ಟುಕೊಳ್ಳುತ್ತಾಳೆ ಮತ್ತು ಭುವನ್ ಎಂದು ಗಂಭೀರವಾದ ಧ್ವನಿಯಲ್ಲಿ ಕರೆಯುತ್ತಾಳೆ. ನಿಮಗೆ ಏನಾದರೂ ಬೇಕಂದರೆ ನೀವು ಬೇರೆ ಯಾರಿಗಾದರೂ ಹೇಳಿ, ನನಗೆ ಹೇಳಬೇಡಿ ಎಂದು ಹೇಳಿದಳು. ಪ್ಲೀಸ್ ದಯವಿಟ್ಟು ನನ್ನ ಜೊತೆ ಮಾತನಾಡಬೇಡಿ ಎಂದು ಕೂಡ ಹೇಳಿದಳು. ಭುವನ್ ಒಂದು ಕ್ಷಣ ಅಲ್ಲೇ ನಿಂತು ಬಿಟ್ಟನು. ಪ್ರೀತಿ, ನಾನು ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದು ಕೇಳಿದಾಗ ಆ ಮಾತನ್ನು ಕೇಳಿ ಅವಳು ಕೋಪದಿಂದ ಹೇಳಿದಳು, ನನ್ನ ಬಳಿ ಇನ್ನೂ ಏನು ಮಾತನಾಡುವುದಕ್ಕೆ ಉಳಿದಿದೆ? ಏನೂ ಉಳಿದಿಲ್ಲ. ನಾನು ನಿನ್ನ ಬಳಿ ಮಾತನಾಡಲು ಇಷ್ಟಪಡುವುದಿಲ್ಲ. ಆಗ ಅವನು, ಅದಲ್ಲ, ನೀನು ಈಗ ಪ್ರೆಗ್ನೆಂಟ್ ಆಗಿದ್ದೀಯಾ ಎಂದು ಕೇಳಿದ. ನಾನು ಗರ್ಭಿಣಿ ಎಂದು ನಿನಗೆ? ಓ ಕರೆಕ್ಟ್, ನಿನಗೆ ಹೇಗೆ ಗೊತ್ತಾಗುತ್ತೆ? ನೀನು ಯಾವಾಗಾದರೂ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದ್ರೆ ಅಲ್ವಾ ಗೊತ್ತಾಗೋದು ಎಂದು ಹೇಳುತ್ತಾಳೆ. ನಿನಗೆ ದಿನಕ್ಕೊಬ್ಬಳು ಗರ್ಲ್ ಫ್ರೆಂಡ್ ಸಿಗುವಾಗ ಈ ವಿಷಯವೆಲ್ಲ ಹೇಗೆ ತಿಳಿಯುತ್ತೆ? ನೀನೊಬ್ಬ ಶೋಕಿವಾಲ, ನಿನ್ನ ಬಳಿ ನಾನು ಇದನ್ನೆಲ್ಲ ಹೇಳುತ್ತಿರುವುದೇ ವ್ಯರ್ಥ ಎಂದು ಪ್ರೀತಿ ಹೇಳುತ್ತಿದ್ದಾಗ ಭುವನ್ ನಿಶಬ್ದವಾಗಿ ಅವಳ ಮಾತುಗಳನ್ನು ಕೇಳುತ್ತಿದ್ದ. ನಂತರ, ಹೌದು ನಿಜ, ನಾನು ತಪ್ಪು ಮಾಡಿದೆ. ಈಗಾದರೂ ಆ ತಪ್ಪುಗಳನ್ನು ತಿದ್ದುಕೊಳ್ಳುವ ಒಂದು ಅವಕಾಶವನ್ನು ಕೊಡು, ನಿನಗೆ ಸಹಾಯ ಮಾಡುವ ಅವಕಾಶವನ್ನು ಕೊಡು ಎಂದು ಕೇಳುತ್ತಾನೆ. ನಿನಗೆ ಏನಾದರೂ ನಾನು ಸಹಾಯ ಮಾಡುತ್ತೇನೆ ಎಂದು ಅಂಗಲಾಚಿ ಬೇಡಿಕೊಳ್ಳುತ್ತಾನೆ. ಆಗ ಪ್ರೀತಿ ಒಂದು ಸ್ಮೈಲ್ ಮಾಡುತ್ತಾಳೆ. ಆ ನಗುವಿನ ಹಿಂದೆ ಎಷ್ಟೊಂದು ನೋವು ಅಡಗಿತ್ತು. ಆಗ ಅವಳು, ಈಗ ಸಹಾಯ ಮಾಡುತ್ತೀಯಾ, ಎಲ್ಲ ಆಗಿ ಹೋದ ಮೇಲೆ ಎಂದು ಅಲ್ಲಿಂದ ಅವಳು ಹೊರಟು ಹೋಗುತ್ತಾಳೆ.
ಭುವನ್ ಅಲ್ಲೇ ಕಂಬದಂತೆ ನಿಂತಿರುತ್ತಾನೆ. ಅವನಿಗೆ ಪ್ರಪಂಚ ಒಂದು ಬಾರಿ ನಿಶಬ್ದವಾದ ರೀತಿ ಅನಿಸುತ್ತದೆ. ನಂತರ ಅವನು ಅವನ ಜಾಗಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾನೆ. ರಾಶಿ ಅವನನ್ನು ಪ್ರಶ್ನಾರ್ಥಕವಾಗಿ ನೋಡಿ ಕೇಳುತ್ತಾಳೆ, ಭುವನ್, ನನ್ನ ಬಳಿ ಏನಾದರೂ ಹೇಳಬೇಕಾ ಎಂದು ಕೇಳಿದಾಗ ತುಂಬ ಕಷ್ಟದಲ್ಲಿ ಅವಳ ಮುಖವನ್ನೇ ನೋಡಿದ. ಆದರೆ ಏನು ಹೇಳಲಾರದೆ ತಲೆ ಬಗ್ಗಿಸಿಕೊಳ್ಳುತ್ತಾನೆ. ನಂತರ ಅವನ ಗರ್ಲ್ಫ್ರೆಂಡ್ ರಾಶಿ ಅಲ್ಲಿಂದ ಹೋಗುತ್ತಾಳೆ. ಆ ರಾತ್ರಿ ಅವನಿಗೆ ನಿದ್ದೆ ಬರಲಿಲ್ಲ. ಆ ಮಗು ನನ್ನದ ಎನ್ನುವ ಪ್ರಶ್ನೆ ಅವನನ್ನು ಕಾಡುತ್ತಲೇ ಇತ್ತು. ಅವನು ಯಾವ ಕೆಲಸ ಮಾಡುತ್ತಿದ್ದರೂ ಅವನಿಗೆ ಮನಃಶಾಂತಿ ಇರಲಿಲ್ಲ. ಆ ನೆನಪುಗಳೇ ಅವನನ್ನು ಹಿಂಬಾಲಿಸುತ್ತಿದ್ದವು. ಪ್ರೀತಿ ಹೇಳಿದ ಮಾತುಗಳು, ಅವಳ ಮುಖದಲ್ಲಿ ಕಾಣಿಸಿದ ಆ ನಿರ್ಲಕ್ಷ್ಯತನ, ಅವಳ ಜೀವನದಲ್ಲಿ ನಂಬಲಾರದ ಕೆಲವು ನಿಜಗಳು, ಇವೆಲ್ಲವೂ ಅವನಲ್ಲಿ ತುಂಬ ಅಯೋಮಯವನ್ನುಂಟು ಮಾಡುತ್ತದೆ. ಇದು ಕೇವಲ ತಿಳಿದುಕೊಳ್ಳಬೇಕಾದ ವಿಷಯ ಮಾತ್ರವಾಗಿರಲಿಲ್ಲ. ಆದರೆ ಏನೋ ಒಂದು ಬಾಧೆ, ಏನೋ ಒಂದು ನೋವು ಅವನ ಮನಸ್ಸನ್ನು ಕೊರೆಯುತ್ತಿತ್ತು. ಅವನಿಗೆ ನಿದ್ದೆ ಬರದೇ ಹೋಗಿತ್ತು. ಆಗ ಅವನು ತನ್ನ ಹಳೆಯ ನೆನಪುಗಳನ್ನು ನೆನಪಿಸಿಕೊಳ್ಳುತ್ತಾನೆ. ಪ್ರೀತಿ ಡಿಗ್ರಿ ಓದುತ್ತಿರುವಾಗ ಕಾಲೇಜಿನಲ್ಲಿ ಭುವನ್ ಪರಿಚಯವಾಗುತ್ತದೆ. ಮುಂದೆ ಇಬ್ಬರು ಸ್ನೇಹಿತರಾಗಿ ಇರುತ್ತಾರೆ. ಪ್ರೀತಿ ನೋಡಲು ತುಂಬ ಸುಂದರವಾಗಿರುತ್ತಾಳೆ. ಆದರೆ ಅವಳಿಗೆ ತಂದೆ ತಾಯಿ ಇರುವುದಿಲ್ಲ. ಅವಳು ತನ್ನ ಅಜ್ಜಿಯ ಬಳಿ ಬೆಳೆಯುತ್ತಿರುತ್ತಾಳೆ. ಅವಳ ಓದಿನ ಖರ್ಚಿಗೂ ಮನೆಯ ಖರ್ಚಿಗೂ ಸಹ ಅವಳೇ ಪಾರ್ಟ್ ಟೈಮ್ ಜಾಬ್ ಕೆಲಸ ಮಾಡುತ್ತಿರುತ್ತಾಳೆ. ಭುವನ್ ಶ್ರೀಮಂತ ಮನೆತನದ ಹುಡುಗನಾಗಿರುತ್ತಾನೆ. ಅವನು ದಿನ ಕಾಲೇಜಿಗೂ ಸಹ ಕಾರಿನಲ್ಲಿ ಬರುತ್ತಿದ್ದ. ಪ್ರೀತಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿರುವುದನ್ನು ನೋಡಿ ಅವನು ದಿನ ಪ್ರೀತಿಯನ್ನು ಮನೆಯ ಬಳಿ ಡ್ರಾಪ್ ಕೂಡ ಕೊಡುತ್ತಿದ್ದ. ಹೀಗೆ ಅವರಿಬ್ಬರ ಸ್ನೇಹ ಒಂದು ದಿನ ಪ್ರೀತಿಗೆ ತಿರುಗಿತು. ಭುವನ್ಗೆ ಕಾಲೇಜಿನಲ್ಲಿ ಇರುವಾಗಿಂದಲೂ ಹುಡುಗಿಯರ ಶೋಕಿ ಹೆಚ್ಚಾಗಿತ್ತು. ಆದರೆ ಇದು ಪ್ರೀತಿಗೆ ತಿಳಿದಿರಲಿಲ್ಲ. ಅವಳು ಕೂಡ ಅವನನ್ನು ಗಾಢವಾಗಿ ಪ್ರೀತಿಸುತ್ತಿದ್ದಳು. ಕೊನೆಗೆ ಭುವನ್ ಒಂದು ದಿನ ಪ್ರೀತಿ ಅವರ ಅಜ್ಜಿಯ ಜೊತೆ ಮಾತನಾಡಿ ಮದುವೆಗೆ ಒಪ್ಪಿಸಿದ. ಆದರೆ ಪ್ರೀತಿಯನ್ನು ಸೊಸೆ ಮಾಡಿಕೊಳ್ಳುವುದಕ್ಕೆ ಭುವನ್ ತಂದೆ ತಾಯಿ ಒಪ್ಪಿಕೊಳ್ಳುವುದಿಲ್ಲ. ಮನೆಯವರ ವಿರುದ್ಧವಾಗಿ ಮದುವೆಯಾಗುತ್ತಾನೆ. ಆದರೆ ಅವನು ಪ್ರೀತಿಗೋಸ್ಕರ ಮನೆಯನ್ನು ಬಿಟ್ಟು ಬಾಡಿಗೆ ಮನೆಯನ್ನು ಮಾಡಿಕೊಂಡು ಜೀವನ ಸಾಗಿಸುತ್ತಿರುತ್ತಾರೆ. ಆದರೆ ಭುವನ್ಗೆ ಯಾವುದೇ ಕೆಲಸವಿರಲಿಲ್ಲ. ಅವನು ತಂದೆ ತಾಯಿ ದುಡಿದ ದುಡ್ಡಿನಲ್ಲಿ ಶೋಕಿಗಳನ್ನು ಮಾಡಿಕೊಂಡು ಓಡಾಡುತ್ತಿದ್ದವನು. ಈ ಕಷ್ಟದ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳಲು ಸಹ ಅವನಿಗೆ ಆಗಲಿಲ್ಲ. ದಿನ ಕಳೆಯುತ್ತಾ ಕಳೆಯುತ್ತಾ ಪ್ರೀತಿಗೂ ಅವನಿಗೂ ಜಗಳ ಶುರುವಾಗತೊಡಗಿತ್ತು. ಸಣ್ಣ ಪುಟ್ಟ ಮಾತಿಗೂ ಇಬ್ಬರು ಜಗಳ ಮಾಡುತ್ತಿದ್ದರು. ಪ್ರೀತಿಯೇ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದಳು. ಆದರೆ ಭುವನ್ಗೆ ಕಾರಿಲ್ಲದೆ ದುಡ್ಡಿಲ್ಲದೆ ಬದುಕಲು ತುಂಬ ಕಷ್ಟವಾಗುತ್ತಿತ್ತು. ಒಂದು ದಿನ ಪ್ರೀತಿ ಕೆಲಸ ಮಾಡುತ್ತಿದ್ದ ಜಾಗದಲ್ಲಿ ಇದ್ದಕ್ಕಿದ್ದಂತೆ ತಲೆ ಸುತ್ತುತ್ತದೆ. ಅಲ್ಲಿ ಕೆಲಸ ಮಾಡುತ್ತಿದ್ದವರು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸಿದಾಗ ಪ್ರೀತಿ 2 ತಿಂಗಳ ಗರ್ಭಿಣಿಯಾಗಿರುತ್ತಾಳೆ. ಈ ವಿಷಯವನ್ನು ತನ್ನ ಗಂಡನಿಗೆ ಹೇಳಬೇಕು ಎಂದು ಮನೆಗೆ ಬಸ್ನಲ್ಲಿ ಬರುತ್ತಿರುವಾಗ ಒಂದು ಕಾಫಿ ಶಾಪ್ನಲ್ಲಿ ಭುವನ್ ಇರೋದನ್ನು ನೋಡುತ್ತಾಳೆ. ಅವಳ ಜೊತೆ ಒಂದು ಹುಡುಗಿ ಕೂಡ ಇರುತ್ತಾಳೆ. ಅವಳು ಭುವನ್ನನ್ನು ತಬ್ಬಿಕೊಂಡು ಮುತ್ತು ಕೊಡುತ್ತಿರುತ್ತಾಳೆ. ಭುವನ್ ಅದ್ಯಾವುದಕ್ಕೂ ವಿರೋಧಪಡಿಸದೆ ಅವಳ ಜೊತೆ ಸಂತೋಷವಾಗಿರುತ್ತಾನೆ. ಅದನ್ನು ನೋಡಿದ ಪ್ರೀತಿ ಸೀದಾ ಮನೆಗೆ ಹೋಗುತ್ತಾಳೆ. ಭುವನ್ ಬರುವುದನ್ನು ಕಾಯುತ್ತಿರುತ್ತಾಳೆ. ಅವಳು ಬಂದ ತಕ್ಷಣ ಆ ಹುಡುಗಿಯ ವಿಷಯ ಕೇಳುತ್ತಾಳೆ. ಆಗ ಅವನು ಅವಳು ನನ್ನ ಫ್ರೆಂಡ್ ಎಂದು ಹೇಳುತ್ತಾನೆ. ಆಗ ಪ್ರೀತಿ, ಓಹೋ, ತಬ್ಬಿಕೊಂಡು ಕೆನ್ನೆಗೆ ಮುತ್ತು ಕೊಡುವಷ್ಟು ಕ್ಲೋಸ್ ಫ್ರೆಂಡಾ ಎಂದು ಕೇಳುತ್ತಾಳೆ. ಹೌದು, ಫ್ರೆಂಡ್ಸು ಒಂದು ಮುತ್ತು ಕೊಡೋದ್ರಲ್ಲಿ ತಪ್ಪೇನಿದೆ ಎಂದು ಭುವನ್ ವಾದ ಮಾಡುತ್ತಾನೆ. ಅವನ ಮಾತುಗಳನ್ನು ಸಹಿಸಿಕೊಳ್ಳಲಾಗದ ಪ್ರೀತಿ ಆತನನ್ನು ಬಿಟ್ಟು ಮನೆಯಿಂದ ಹೊರಹೋಗಲು ರೆಡಿಯಾಗುತ್ತಾಳೆ. ಭುವನ್ ಕೂಡ ನನಗೂ ಇಲ್ಲಿ ಇರುವುದು ಇಷ್ಟವಿಲ್ಲ, ನನಗೆ ಈ ಜೀವನ ಸಾಕಾಗಿ ಹೋಗಿದೆ ಎಂದು ಅವನು ಕೂಡ ಮನೆಯನ್ನು ಬಿಟ್ಟು ತಂದೆ ತಾಯಿ ಬಳಿ ಹೊರಟು ಹೋಗುತ್ತಾನೆ. ಅಂದಿನಿಂದ ಪ್ರೀತಿ ಒಬ್ಬಳೇ ಜೀವನ ಸಾಗಿಸುತ್ತಿರುತ್ತಾಳೆ.
ಇದನ್ನೆಲ್ಲ ಭುವನ್ ನೆನಪಿಸಿಕೊಳ್ಳುತ್ತಿರುತ್ತಾನೆ. ಆದರೆ ಅವಳು ಪ್ರೆಗ್ನೆಂಟ್ ಆಗಿರುವ ವಿಷಯ ಭುವನ್ಗೆ ತಿಳಿದಿರುವುದಿಲ್ಲ. ಅವನು ಅವನ ಕಾಂಟ್ಯಾಕ್ಟ್ಗಳನ್ನು ಯೂಸ್ ಮಾಡಿ ಪ್ರೀತಿಯ ಬಗ್ಗೆ ವಿವರಗಳನ್ನು ಕಲೆ ಹಾಕುತ್ತಾನೆ. ಕೆಲವು ದಿನಗಳ ನಂತರ ಅವನಿಗೆ ಒಂದು ಸತ್ಯ ತಿಳಿಯುತ್ತದೆ. ಅದೇನೆಂದರೆ ಪ್ರೀತಿ ಈಗ ಒಬ್ಬಳೇ ಇರುತ್ತಾಳೆ. ಅವಳ ಅಜ್ಜಿ ಕೂಡ ಇತ್ತೀಚೆಗೆ ತೀರಿಕೊಂಡಿರುತ್ತಾರೆ. ಅವಳು ಮತ್ತೆ ಮದುವೆ ಮಾಡಿಕೊಂಡಿರಲಿಲ್ಲ. ಅವಳು ಈಗ ತುಂಬ ಕಷ್ಟದಲ್ಲಿದ್ದಾಳೆ. ಆದ್ದರಿಂದ ಅವಳು ಒಂದು ಸಣ್ಣ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾಳೆ. ಅವಳು ಮತ್ತು ಅವಳ ಹೊಟ್ಟೆಯಲ್ಲಿರುವ ಮಗುವಿನ ಜೀವನಕ್ಕಾಗಿ ಕೆಲಸ ಮಾಡುತ್ತಿದ್ದಾಳೆ ಎಂದು ತಿಳಿಯುತ್ತದೆ. ಅದನ್ನು ಕೇಳಿ ಭುವನ್ ಮನಸ್ಸಿಗೆ ತುಂಬ ನೋವಾಗುತ್ತದೆ. ಹೊಟ್ಟೆಯಲ್ಲಿ ಮಗುವನ್ನು ಹೊತ್ತುಕೊಂಡು ಅವಳು ಎಷ್ಟು ಕಷ್ಟಪಡುತ್ತಿದ್ದಾಳೆ ಎಂದು ಅವನ ಹೃದಯ ಛಿದ್ರವಾದಂತಾಗುತ್ತದೆ. ಆದರೆ ಯಾಕೋ ಗೊತ್ತಿಲ್ಲ, ಪ್ರೀತಿ ಬೇಡವೆಂದು ಅವಳನ್ನು ಬಿಟ್ಟಾಗಿಂದ ತಿರುಗಿಯೂ ನೋಡದ ಭುವನ್ ಅವಳು ತಾಯಿಯಾಗುತ್ತಿರುವುದನ್ನು ನೋಡಿ ತುಂಬ ಬದಲಾಗಿ ಹೋಗಿದ್ದ. ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಕಾಡುತ್ತಿತ್ತು. ನಾನು ಅವಳನ್ನು ಅನ್ಯಾಯವಾಗಿ ಬಿಟ್ಟು ಬಿಟ್ಟೆನಾ? ಅವಳಿಗೆ ತುಂಬ ಅನ್ಯಾಯ ಮಾಡಿದೆ, ಇದೆಲ್ಲವೂ ನನ್ನಿಂದಲೇ ನಡೆಯುತ್ತಿದೆ ಎಂದು ಆಲೋಚನೆ ಮಾಡುತ್ತಿದ್ದ. ಆದರೆ ಪ್ರೀತಿ ಈಗ ನನ್ನ ಬಳಿ ಮಾತನಾಡಲು ಕೂಡ ಇಷ್ಟಪಡುತ್ತಿಲ್ಲ. ಏನಾದರೂ ಸಹಾಯ ಮಾಡೋಣ ಎಂದರೆ ಖಂಡಿತವಾಗಿ ಅವಳು ಸ್ವೀಕರಿಸುವುದಿಲ್ಲ ಎಂದು ಅರ್ಥವಾಗಿತ್ತು. ಅದಕ್ಕಾಗಿ ಅವನು ಪ್ರೀತಿಗೆ ಗೊತ್ತಿಲ್ಲದ ಹಾಗೆ ಅವನು ಯಾವುದಾದರೂ ಸಹಾಯ ಮಾಡಬೇಕು ಎಂದು ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಅವನು ಅವಳ ಡಾಕ್ಟರ್ ಬಳಿ ಕೂಡ ಹೋಗಿ ಮಾತನಾಡುತ್ತಾನೆ. ಅವಳ ಪರಿಸ್ಥಿತಿಯ ಬಗ್ಗೆ ತಿಳಿದು ಹಾಸ್ಪಿಟಲ್ ಎಲ್ಲ ಖರ್ಚುಗಳನ್ನು ಕೂಡ ಮೊದಲೇ ಕಟ್ಟಿಬಿಡುತ್ತಾನೆ. ಇದರಿಂದ ಅವನ ಮನಸ್ಸಿಗೆ ಸ್ವಲ್ಪ ಮನಃಶಾಂತಿ ಸಿಗುತ್ತದೆ. ಮನಸ್ಸಿನಲ್ಲಿ ಅವನು ಅವಳಿಗೆ ಯಾವುದೇ ಕಷ್ಟ ಆಗಬಾರದು ಎಂದು ಆಶಿಸುತ್ತಿದ್ದ. ಆದರೆ ಈ ಸಮಾಧಾನ ತುಂಬ ಹೊತ್ತು ಅವನ ಬಳಿ ಇರಲಿಲ್ಲ. ಯಾಕೆಂದರೆ ಪ್ರೀತಿಗೆ ಈ ವಿಷಯ ತಿಳಿದ ತಕ್ಷಣ ಅವಳು ತುಂಬ ಬೇಗ ಕೋಪ ಮಾಡಿಕೊಂಡು ಅವಳು ತಕ್ಷಣ ಭುವನ್ಗೆ ಫೋನ್ ಮಾಡಿ ಅವನನ್ನು ಕರೆಯುತ್ತಾಳೆ. ಅವನು ಅವಳು ಕರೆದದ್ದನ್ನು ನೋಡಿ ಓಡೋಡಿ ಹೋಗುತ್ತಾನೆ. ನೀನೇಕೆ ಹೀಗೆ ಮಾಡುತ್ತಿದ್ದೀಯಾ ಎಂದು ಪ್ರಶ್ನೆ ಮಾಡುತ್ತಾಳೆ. ಅವಳ ಕಣ್ಣಲ್ಲಿ ಕೋಪ ಮತ್ತು ದ್ವೇಷ ಕಾಣಿಸುತ್ತಿತ್ತು. ಆಗ ಭುವನ್, ನಿನಗೆ ಏನಾದರೂ ಸಹಾಯ ಬೇಕೇನೋ ಎನ್ನುವ ಉದ್ದೇಶದಿಂದ ಮಾಡಿದೆ ಎಂದು ಹೇಳುತ್ತಾನೆ. ಪ್ರೀತಿ ನಗುತ್ತಾ, ನನಗೆ ಸಹಾಯ ಬೇಕಾ ಎಂದು ನೀನು ಕೇಳುತ್ತಿದ್ದೀಯಾ? ನೀನು ನನಗೆ ಯಾವಾಗಲಾದರೂ ಸಹಾಯ ಮಾಡಬೇಕು ಅಂದುಕೊಂಡೆಯಾ? ಒಂದು ಕಾಲದಲ್ಲಿ ನೀನು ನನಗೆ ಸಹಾಯ ಮಾಡಬೇಕು ಅಂದುಕೊಳ್ಳಲಿಲ್ಲ. ಮದುವೆಯಾಗಿ ನನಗೆ ಮೋಸ ಮಾಡಿ ನನ್ನ ಕೈ ಬಿಟ್ಟೆ. ಆಗಿರಬೇಕಾದರೆ ಇವಾಗ ಯಾಕೆ ಸಹಾಯ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ? ನಿನ್ನ ಪಾಪಪ್ರಜ್ಞೆ ನಿನ್ನನ್ನು ಅಷ್ಟು ಬಲವಾಗಿ ಕಾಡುತ್ತಿದೆಯಾ? ನಾನು ನಿನ್ನನ್ನು ಯಾವಾಗಲಾದರೂ ನನಗೆ ಸಹಾಯ ಮಾಡು ಎಂದು ಕೇಳಿದ್ದೇನಾ? ನಾನು ಈಗಲಾದರೂ ನನ್ನ ತಪ್ಪುಗಳನ್ನು ಸರಿ ಮಾಡಿಕೊಳ್ಳಬೇಕೆಂದುಕೊಳ್ಳುತ್ತಿದ್ದೇನೆ. ದಯವಿಟ್ಟು ಒಂದು ಅವಕಾಶ ಕೊಡು ಎಂದು ಹೇಳುತ್ತಾನೆ. ಅವಳು ಜೋರಾಗಿ ನಗುತ್ತಾಳೆ. ನಿನ್ನ ತಪ್ಪು ನನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿತು. ಈಗ ನಿನ್ನಿಂದ ನನಗೆ ಯಾವ ಸಹಾಯವೂ ಬೇಕಾಗಿಲ್ಲ. ಜೀವನವೆಲ್ಲ ನನ್ನ ಬದುಕಿನಲ್ಲಿ ಹೋರಾಡಿಕೊಂಡೇ ಬಂದಿದ್ದೇನೆ. ಮುಂದೆ ಕೂಡ ಅದನ್ನೇ ಮಾಡುತ್ತೇನೆ ಎಂದು ಹೇಳಿದಳು. ಆದರೆ ಭುವನ್ ಈಗ ಅವಳ ಹತ್ತಿರವಾಗಲು ಪ್ರಯತ್ನಿಸುತ್ತಿದ್ದ. ಅವಳ ಭುಜದ ಮೇಲೆ ಕೈಯಿಟ್ಟು ಮಾತನಾಡಲು ಪ್ರಯತ್ನಿಸಿದ. ಆದರೆ ಪ್ರೀತಿ ಅವನ ಕೈಯನ್ನು ಕಿತ್ತೆಸೆದು ಅಲ್ಲಿಂದ ಹೊರಟು ಹೋದಳು.
ಒಂದು ಸಾರಿ ಹೊಡೆದು ಹೋದ ಕನ್ನಡಿಯನ್ನು ಮತ್ತೆ ಜೋಡಿಸಲಾಗುವುದಿಲ್ಲ. ಅದೇ ರೀತಿ ನಮ್ಮ ಮನಸ್ಸು ಕೂಡ. ನೀನು ದಯವಿಟ್ಟು ಇಲ್ಲಿಂದ ಹೊರಟು ಹೋಗು, ಇನ್ನು ಯಾವತ್ತೂ ನನ್ನ ಜೀವನದಲ್ಲಿ ಮತ್ತೆ ನೀನು ಬರಬೇಡ ಎಂದು ಹೇಳಿದಳು. ಭುವನ್ ಆ ಮಾತುಗಳನ್ನು ಕೇಳಿ ತುಂಬ ನೊಂದುಕೊಂಡ. ಪ್ರೀತಿ ನಿಜ ಹೇಳುತ್ತಿದ್ದಾಳೆ, ನಾನು ಬದಲಾಗಬೇಕು, ಅದು ಕೇವಲ ಪ್ರೀತಿಗಾಗಿ ಮಾತ್ರವಲ್ಲ, ನನಗಾಗಿ ಕೂಡ ಬದಲಾಗಬೇಕು ಎಂದುಕೊಳ್ಳುತ್ತಾನೆ. ಅದರಂತೆ ಒಂದು ದಿನ ಒಬ್ಬ ಸಾಧುವಿನ ಬಳಿ ಹೋಗಿ ಅವನ ಆಲೋಚನೆಗಳನ್ನು ಹೇಳುತ್ತಾನೆ. ಆಗ ಆ ಸಾಧುಗಳು ಹೇಳುತ್ತಾರೆ. ಆಗ ಭುವನ್ನಲ್ಲಿ ಅವರು ಒಂದು ಪ್ರಶ್ನೆ ಕೇಳುತ್ತಾರೆ. ನೀನು ಇಷ್ಟೊಂದು ಆಸ್ತಿ ಉಳ್ಳವನು ತಾನೆ, ಆಗಿದ್ದ ಮೇಲೆ ನೀವು ಯಾಕೆ ಬದಲಾಗಬೇಕು ಅಂದುಕೊಂಡಿದ್ದೀರಿ? ನಿನ್ನ ಹೆಂಡತಿಯನ್ನು ಮತ್ತೆ ಪಡೆಯಬೇಕು ಎಂದುಕೊಳ್ಳುತ್ತಿರುವೆಯಾ ಅಥವಾ ನಿನಗಾಗಿ ನೀನು ಬದಲಾಗಬೇಕು ಎಂದುಕೊಂಡಿರುವೆಯಾ? ನೋಡು, ನಿನ್ನ ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕು, ನಿನ್ನಲ್ಲಿರುವ ಶೋಕಿತನವನ್ನು ಬಿಡಬೇಕು, ನಿನ್ನವರಿಗಾಗಿ ನೀನು ಬದುಕಬೇಕು ಎಂದು ಹೇಳುತ್ತಾರೆ. ಆ ಸಾಧುವಿನ ಮಾತುಗಳನ್ನು ಕೇಳಿದ ಭುವನ್ ಒಂದು ನಿರ್ಣಯ ತೆಗೆದುಕೊಳ್ಳುತ್ತಾನೆ. ರಾತ್ರಿಯೆಲ್ಲ ಕುಳಿತು ಈ ವಿಷಯದ ಬಗ್ಗೆ ಯೋಚನೆ ಮಾಡುತ್ತಿದ್ದ. ಕೊನೆಗೆ ಅವನಿಗೆ ಅರ್ಥವಾಗಿದ್ದು, ತನ್ನಲ್ಲಿ ಬದಲಾವಣೆ ಬರಬೇಕೆಂದರೆ ಅದು ನನಗಾಗಿ ಕೂಡ ಇರಬೇಕು, ಕೇವಲ ಪ್ರೀತಿಗೆ ಮಾತ್ರವಲ್ಲ, ನನಗಾಗಿ ಮೊದಲು ನಾನು ಬದಲಾಗಬೇಕು ಎಂದು ಅಂದುಕೊಳ್ಳುತ್ತಾನೆ. ಇನ್ನು ಮೇಲೆ ನನ್ನ ಜೀವನ ನನಗಾಗಿ ಮತ್ತು ನನ್ನ ಸುತ್ತಮುತ್ತಲೂ ಇರುವವರಿಗೆ ಮೀಸಲಿಡಬೇಕು ಅಂದುಕೊಳ್ಳುತ್ತಾನೆ. ಕೆಲವು ವಾರಗಳ ನಂತರ ಅವನಿಗೆ ಒಂದು ವಿಷಯ ಗೊತ್ತಾಗುತ್ತದೆ. ಪ್ರೀತಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾಳೆ ಎಂದು. ಅವಳಿಗೆ ಹೆರಿಗೆ ನೋವು ಶುರುವಾಗಿತ್ತು. ಈ ವಿಷಯ ತಿಳಿದ ತಕ್ಷಣ ಭುವನ್ ಎಲ್ಲವನ್ನು ಬಿಟ್ಟು ಆಸ್ಪತ್ರೆಗೆ ಓಡಿ ಹೋಗುತ್ತಾನೆ. ಅವಳನ್ನು ಅಷ್ಟೊತ್ತಿಗಾಗಲೇ ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗಿರುತ್ತಾರೆ. ಭುವನ್ ಹೊರಗಡೆ ಕಾಯುತ್ತಾ ನಿಂತಿರುತ್ತಾನೆ. ಅವನ ಮನಸ್ಸು ತುಂಬ ವಿಚಲಿತವಾಗಿರುತ್ತದೆ. ಆದರೆ ಒಂದು ಮಾತನ್ನು ಅವನು ನಿರ್ಧಾರ ಮಾಡಿರುತ್ತಾನೆ. ಈ ಬಾರಿ ನಾನು ಓಡಿ ಹೋಗುವುದಿಲ್ಲ, ಏನೇ ನಡೆದರೂ ನಾನು ಪ್ರೀತಿಗಾಗಿ ಮತ್ತು ಮಗುವಿಗಾಗಿ ಇಲ್ಲೇ ಕಾದು ನಿಂತಿರುತ್ತೇನೆ ಎಂದು ದೃಢ ನಿರ್ಧಾರ ಮಾಡುತ್ತಾನೆ. ಸ್ವಲ್ಪ ಸಮಯದ ನಂತರ ಅವಳು ಭುವನನ್ನು ನೋಡುತ್ತಾಳೆ. ಅವಳ ಕಣ್ಣುಗಳಲ್ಲಿ ಆಶ್ಚರ್ಯ ಕಾಣಿಸಿತು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇತ್ತು, ನೀನು ಇಲ್ಲಿ ಏಕೆ ಬಂದಿರುವೆ? ಆ ಮಾತುಗಳನ್ನು ಕೇಳಿದ ಅವನಿಗೆ ತುಂಬ ನೋವಾಗಿ, ಪ್ರೀತಿ, ನನಗೆ ಈಗ ಎಲ್ಲ ಅರ್ಥವಾಗಿದೆ. ನಿಜವಾದ ಕುಟುಂಬ ಎಂದರೆ ಏನು, ಪ್ರೀತಿ ಮತ್ತು ಸ್ನೇಹಗಳ ಬಗ್ಗೆ ಏನೆಂದು ಈಗ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಈಗ ಅದಕ್ಕಾಗಿ ಬದಲಾಗಬೇಕೆಂದು ನನ್ನ ಮನಸ್ಸು ಹೇಳುತ್ತಿದೆ ಎಂದು ಹೇಳುತ್ತಾನೆ. ಆ ಮಾತುಗಳನ್ನು ಕೇಳಿ ಪ್ರೀತಿಯ ಕಣ್ಣಲ್ಲಿ ಕಣ್ಣೀರು ಸುರಿಯುತ್ತಿರುತ್ತದೆ. ಅವಳು ಹೇಳುತ್ತಾಳೆ, ನಮಗೆ ವಿಚ್ಛೇದನವಾಗಿದೆ. ಈಗ ನೀವು ನನ್ನ ಹತ್ತಿರ ಯಾಕೆ ಬರುತ್ತಿರುವೆ? ಹೊರಟು ಹೋಗು ಇಲ್ಲಿಂದ. ನಿನಗೆ ನಿನ್ನ ಹೊಸ ಗರ್ಲ್ ಫ್ರೆಂಡ್ ಇದ್ದಾಳಲ್ಲ, ಅವಳ ಹತ್ತಿರವೇ ಹೋಗು ಎಂದು ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳುತ್ತಾಳೆ. ಆಗ ಭುವನ್, ದಯವಿಟ್ಟು ನನ್ನನ್ನು ಕ್ಷಮಿಸು, ನನ್ನ ತಪ್ಪು ನನಗೆ ಏನೆಂದು ಅರಿವಾಗಿದೆ. ನಾನು ಹಳೆಯ ಭುವನಾಗಿ ಇಲ್ಲಿಗೆ ಬಂದಿಲ್ಲ. ನನಗೀಗ ನಿನ್ನನ್ನು ಬಿಟ್ಟು ಬೇರೆ ಯಾರೂ ಬೇಕಿಲ್ಲ. ನನ್ನ ಕೆಟ್ಟ ಬುದ್ಧಿಯನ್ನೆಲ್ಲ ಕಳೆದುಕೊಂಡು ಮತ್ತೆ ಹೊಸ ಜೀವನ ಶುರು ಮಾಡಲು ಇಲ್ಲಿಗೆ ಬಂದಿದ್ದೇನೆ. ಇನ್ನು ಮುಂದೆ ಯಾವತ್ತೂ ನಾನು ಈ ರೀತಿಯಾದಂತಹ ತಪ್ಪುಗಳನ್ನು ಮಾಡುವುದಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಪ್ರೀತಿ ಎಂದು ಅವಳಲ್ಲಿ ಕೇಳಿಕೊಳ್ಳುತ್ತಾನೆ. ಅವಳು ಕಣ್ಣೀರನ್ನು ಹಾಕುತ್ತಾ ನಿಶಬ್ದವಾಗಿ ಮಲಗಿರುತ್ತಾಳೆ. ಕೆಲವು ದಿನಗಳಿಗೆ ಅವಳಿಗೆ ಡಿಸ್ಚಾರ್ಜ್ ಆಗುತ್ತದೆ. ಅವಳು ಮನೆಗೆ ಹೋಗುತ್ತಿರಬೇಕಾದರೆ ಭುವನ್ ಮನೆಗೆ ಬಾ ಎಂದು ಕರೆಯುತ್ತಾನೆ. ಆದರೆ ಅವಳು ಅದಕ್ಕೆ ಒಪ್ಪುವುದಿಲ್ಲ. ಆದ್ದರಿಂದ ಅವಳನ್ನು ಅವಳ ಮನೆಗೆ ತಲುಪಿಸಿದ.
ಇನ್ನು ಕೆಲಸ ಬಿಟ್ಟು ಅವಳನ್ನೇ ನೋಡಿಕೊಳ್ಳುತ್ತಿದ್ದ. ಅವಳಿಗೂ ಮತ್ತು ಮಗುವಿಗೆ ಸೇವೆ ಮಾಡುತ್ತಿದ್ದ. ಆಗ ಪ್ರೀತಿ ಹೇಳುತ್ತಾಳೆ, ಇದ್ಯಾವ ಸಹಾಯವೂ ನನಗೆ ಬೇಕಾಗಿಲ್ಲ, ದಯವಿಟ್ಟು ನೀನು ಇಲ್ಲಿಂದ ಹೊರಟು ಹೋಗು, ನನಗೆ ನಿನ್ನ ಮುಖ ನೋಡಲು ಕೂಡ ಇಷ್ಟ ಇಲ್ಲ ಎಂದು ಹೇಳುತ್ತಾಳೆ. ಆಗ ಭುವನ್, ಈ ಮಗು ನಮ್ಮದು, ಆ ಮಗುವನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನಗೆ ಮಾತ್ರವಲ್ಲ ನನಗೂ ಕೂಡ ಇದೆ ಎಂದು ಹೇಳುತ್ತಾನೆ. ಬೆಳಗ್ಗೆ ಬಂದು ರಾತ್ರಿವರೆಗೂ ಅಲ್ಲೇ ಅವರಿಬ್ಬರನ್ನು ನೋಡಿಕೊಳ್ಳುತ್ತಾ ಇರುತ್ತಾನೆ. ಪ್ರೀತಿಗೆ ಗಂಡು ಮಗುವಾಗಿರುತ್ತದೆ. ಮಗುವಿಗೆ ಮಧು ಎಂಬ ಹೆಸರಿಡುತ್ತಾರೆ. ಮಗು ಹುಟ್ಟಿದ ಮೇಲೆ ಜೀವನ ತುಂಬ ಬದಲಾಗಿ ಹೋಗುತ್ತದೆ. ಮೊದಲೆಲ್ಲ ಪ್ರೀತಿಯನ್ನು ಭುವನ್ ಕೇರ್ ಕೂಡ ಮಾಡುತ್ತಿರಲಿಲ್ಲ. ಈಗ ಅವಳನ್ನು ತುಂಬ ಪ್ರೀತಿಯಿಂದ ಎಲ್ಲ ವಿಷಯದಲ್ಲೂ ಕೇರ್ ತೆಗೆದುಕೊಂಡು ನೋಡಿಕೊಳ್ಳುತ್ತಿದ್ದ. ಪ್ರೀತಿ ಮತ್ತು ಮಧು ಅವರಿಬ್ಬರೇ ನನ್ನ ಜೀವನ ಎನ್ನುವಷ್ಟು ಭುವನ್ ಬದಲಾಗಿ ಹೋಗಿದ್ದ. ಆ ಮಗುವಿಗೆ ಏನೇ ಬೇಕಾದರೂ ಅವನೇ ನೋಡಿಕೊಳ್ಳುತ್ತಿದ್ದ. ಅವಳ ಮೇಲೆ ಇದ್ದ ಜವಾಬ್ದಾರಿಯನ್ನು ಕಡಿಮೆ ಮಾಡುತ್ತಿದ್ದ. ಮೊದಲು ಇದನ್ನು ನೋಡಿ ಪ್ರೀತಿ ತುಂಬ ಆಶ್ಚರ್ಯವಾಗುತ್ತಾಳೆ. ಭುವನ್ ನಡತೆಯನ್ನು ಮತ್ತು ಅವನ ಬದಲಾದ ಜೀವನವನ್ನು ನೋಡಿ ಪ್ರೀತಿ ಯೋಚಿಸುತ್ತಾಳೆ, ಇವರನ್ನು ನಂಬಬಹುದಾ ಅಥವಾ ಇಲ್ಲವಾ ಎಂದು. ಹೀಗೆ ದಿನಗಳು ಕಳೆಯುತ್ತಾ ಹೋಗುತ್ತವೆ. ತನ್ನ ಪ್ರೀತಿ ಮತ್ತು ಜವಾಬ್ದಾರಿಯನ್ನು ಅವನು ತನ್ನ ಪ್ರತಿ ಹೆಜ್ಜೆಯಲ್ಲೂ ಅವಳಿಗೆ ತೋರಿಸತೊಡಗುತ್ತಾನೆ. ಒಂದು ದಿನ ಮಗುವನ್ನು ಭುವನ್ ಎತ್ತಿಕೊಂಡು ಆಟವಾಡಿಸುತ್ತಿದ್ದ. ಆಗ ಪ್ರೀತಿಗೆ ಭುವನನ್ನು ನೋಡಿ ತುಂಬ ಸಂತೋಷವಾಗುತ್ತದೆ. ಇದಕ್ಕೆ ಮುಂಚೆ ಅವನ ಮೇಲೆ ಆ ರೀತಿ ಭಾವನೆ ಬರುತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ, ನೀನು ಬದಲಾಗಿ ಹೋಗಿದ್ದೀಯ ಭುವನ್ ಎಂದು ಅವರನ್ನು ಪ್ರೀತಿಯಿಂದ ತಬ್ಬಿಕೊಂಡು ಹೇಳುತ್ತಾಳೆ. ಭುವನ್ ಅವಳನ್ನೇ ನೋಡುತ್ತಿದ್ದ. ನಾನು ಈ ಬದಲಾವಣೆಯನ್ನು ನೀನು ಒಪ್ಪಿಕೊಳ್ಳಬೇಕೆಂದು ಮಾಡಲಿಲ್ಲ ಎಂದು ಅವನು ತುಂಬ ನಿಧಾನವಾಗಿ ಹೇಳಿದನು. ನನ್ನ ಜೀವನದಲ್ಲಿ ನಿಜವಾದ ಪ್ರೀತಿ, ಜೀವನದ ಬೆಲೆಯನ್ನು ನಾನು ತಿಳಿದುಕೊಂಡಿದ್ದೇನೆ. ನನಗೆ ಈಗ ಅರ್ಥವಾಗಿದೆ. ಆದ್ದರಿಂದ ನಾನು ಬದಲಾಗಿದ್ದೇನೆ ಎಂದು ಹೇಳಿದ. ಪ್ರೀತಿ ಅವನ ಮಾತುಗಳನ್ನು ಕೇಳಿದ ಮೇಲೆಯೂ ಇನ್ನು ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಅವಳಿಗೆ ಅನುಮಾನವಿತ್ತು. ಯಾಕೆಂದರೆ ಅವನನ್ನು ನಂಬುವುದು ಅಷ್ಟು ಸುಲಭವಾಗಿರಲಿಲ್ಲ. ಹಿಂದೆ ನಡೆದಿರುವುದೆಲ್ಲವನ್ನು ಮರೆತು ಮುಂದೆ ಜೀವನ ಸಾಗಿಸುವುದು ಅವಳಿಗೆ ಅಷ್ಟೊಂದು ಸುಲಭದ ಮಾತಾಗಿರಲಿಲ್ಲ. ನನಗೆ ಗೊತ್ತು ನೀನು ನನ್ನನ್ನು ನಂಬೋದಿಲ್ಲ ಎಂದು. ಅದಕ್ಕೆ ನಾನು ನಿನ್ನ ಬಳಿ ನಂಬಿಕೆಯನ್ನು ಗಳಿಸಲು ಪ್ರಯತ್ನ ಪಡುತ್ತಿಲ್ಲ, ಆಸೆ ಕೂಡ ಪಡುತ್ತಿಲ್ಲ. ಕೇವಲ ನಿನಗೆ ಮತ್ತು ನನ್ನ ಮಗುವಿಗೆ ಹತ್ತಿರದಲ್ಲಿದ್ದು ನಿಮ್ಮನ್ನು ನೋಡಿಕೊಳ್ಳಬೇಕು ಎನ್ನುವ ಆಸೆ ಅಷ್ಟೇ ಎಂದು ಹೇಳುತ್ತಾನೆ. ಇದಕ್ಕೂ ಮುಂಚೆ ನೀನು ಈ ರೀತಿ ಇರಲಿಲ್ಲವಲ್ಲ, ಈಗ ಯಾಕೆ ಈ ರೀತಿ ಎಂದು ಕೇಳುತ್ತಾಳೆ. ಆಗ ಭುವನ್ ಸುಮ್ಮನೆ ನಕ್ಕು ನಂತರ ದೊಡ್ಡ ಉಸಿರನ್ನು ತೆಗೆದುಕೊಂಡು ಹೇಳಿದ, ಯಾಕೆಂದರೆ ನಾನು ನಿನ್ನಿಂದ ದೂರವಾದ ನಂತರ ನಿನ್ನನ್ನು ಹೋಟೆಲ್ನಲ್ಲಿ ನೋಡಿದ ಮೇಲೆ ನನ್ನ ಬಗ್ಗೆ ನನಗೆ ಅಸಹ್ಯವೆನಿಸಿತು ಮತ್ತು ಇದೆಲ್ಲವೂ ಸಾಧ್ಯವಾಗಿದ್ದು ನನ್ನ ಮಗುವಿನಿಂದ. ನೀನು ಗಂಡನಿಲ್ಲದೆ, ತಂದೆ ತಾಯಿ ಯಾರೂ ಇಲ್ಲದೆ ಒಬ್ಬಂಟಿಯಾಗಿ ಆ ಮಗುವನ್ನು ಹೊಟ್ಟೆಯಲ್ಲಿ ಹೊತ್ತುಕೊಂಡು ಜೀವನ ಸಾಗಿಸುತ್ತಿರುವುದನ್ನು ನೋಡಿ ನಾನೆಂಥ ಕಟುಕ ಎಂದು ತಿಳಿದು ನನ್ನ ಮಗು ತಂದೆ ಇಲ್ಲದೆ ಬೆಳೆದರೆ ಆ ನೋವು ಹೇಗಿರುತ್ತದೆ ಎಂದು ನನಗೆ ಹೋಟೆಲ್ನಲ್ಲಿ ಆ ದಿನ ಅರ್ಥವಾಯಿತು. ಆ ದಿನದಿಂದ ಇಲ್ಲಿಯವರೆಗೂ ನಾನು ಆ ನೋವನ್ನು ಅನುಭವಿಸುತ್ತಿದ್ದೇನೆ. ಎಲ್ಲ ಇದ್ದು ಏನು ಇಲ್ಲದವನ ಹಾಗೆ ಆಗಿದ್ದೇನೆ ಎಂದು ನನಗೆ ಅನಿಸುತ್ತಿತ್ತು. ಇನ್ನು ನನ್ನನ್ನು ಮತ್ತು ಮಗುವನ್ನು ನನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ.
ಪ್ರೀತಿ ಅವನ ಕಣ್ಣುಗಳಲ್ಲಿ ಈಗ ಪಶ್ಚಾತ್ತಾಪವನ್ನು ನೋಡಿದಳು. ಸಮಯ ಕಳೆಯುತ್ತಿರುವ ಹಾಗೆ ಅವರ ಜೀವನದಲ್ಲಿ ಆಗಿರುವ ನೋವುಗಳಿಗೂ ಔಷಧಿ ಸಿಗುತ್ತದೆ. ಅವರ ನೋವುಗಳು ವಾಸಿಯಾಗುತ್ತವೆ. ಅವರ ಮಧ್ಯೆ ಇರುವ ದೂರವನ್ನು ದೂರ ಮಾಡಲು ಆ ಎಳೆಯ ಮಗು ಪ್ರಮುಖ ಪಾತ್ರವಹಿಸಿತು. ಈಗ ಅವರು ಮತ್ತೆ ಮದುವೆಯಾಗಿ ಜೀವನವನ್ನು ಹೊಸದಾಗಿ ಪ್ರಾರಂಭಿಸಿದ್ದಾರೆ. ಭುವನ್ ಇನ್ನೂ ಪೂರ್ತಿಯಾಗಿ ಬದಲಾಗಿ ಹೋದ. ಅವನಿಗೆ ಪ್ರೀತಿ ಮತ್ತು ಮಗುವೇ ಪ್ರಪಂಚವಾಯಿತು. ಬೇರೆ ಹುಡುಗಿಯರ ಕಡೆ ಕಣ್ಣೆತ್ತು ನೋಡುವುದಿಲ್ಲ ಎಂದು ತೀರ್ಮಾನ ಮಾಡಿಕೊಂಡ. ಈಗ ಅವನ ತಂದೆ ತಾಯಿ ಕೂಡ ಮಗುವಿನ ಮುಖ ನೋಡಿ ಅವರಿಬ್ಬರನ್ನು ಮನೆ ತುಂಬಿಸಿಕೊಂಡಿದ್ದಾರೆ. ಜೀವನದಲ್ಲಿ ತಪ್ಪು ನಡೆಯುವುದು ಸಹಜ. ಆ ತಪ್ಪನ್ನು ತಿದ್ದುಕೊಂಡು ತನ್ನವರನ್ನು ಬಿಡದೆ ಮುಂದೆ ಸಾಗುವುದೇ ನಿಜವಾದ ಜೀವನ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.